ಶಾಂತಿ ಸೌಹಾರ್ದದ ಐಕ್ಯತೆಗಾಗಿ, ವಿದ್ಯಾರ್ಥಿಗಳ ಪ್ರಜಾಸತ್ತಾತ್ಮಕ ಹಕ್ಕುಗಳಿಗಾಗಿ ಹಾಗೂ ಸಾರ್ವಜನಿಕ ಶಿಕ್ಷಣ ಬಲಪಡಿಸಲು ಒತ್ತಾಯಿಸಿ ಎಸ್ ಎಫ್ ಐ ನೇತೃತ್ವದಲ್ಲಿ ಏನು ರಾಜ್ಯ ಮಟ್ಟದ ಅಧ್ಯಯನ ಶಿಬಿರ ರಾಮನಗರದ ಜನಪದ ಲೋಕದಲ್ಲಿ ನಡೀತಾ ಇದೆ. ಆ, ಮೇ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಜೂನ್ ಒಂದರು ನಾಲ್ಕು ದಿನಗಳ ಕಾಲ ವೈಚಾರಿಕ ಆ, ಏನು ಸೈದ್ಧಾಂತಿಕ ತಿಳುವಳಿಕೆ ಅಂತಕ್ಕಂಥ ಒಂದು ಆ, ಪಾಠಗಳನ್ನು ಕೂಡ ನಡೀತಾ ಇದೆ. ಇವತ್ತು ಆ, ಶಿಕ್ಷಣ ಉಳಿಬೇಕು, ಉದ್ಯೋಗ ಪ್ರತಿಯೊಬ್ಬರಿಗೂ ಸಿಗಬೇಕನ್ನೋ ಹಕ್ಕಿನಲ್ಲಿ ಶೈಕ್ಷಣಿಕ ವರ್ಷ ಪ್ರಾರಂಭ ಆಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಇವತ್ತು ವಿದ್ಯಾರ್ಥಿ ಸಮುದಾಯದ ಅನೇಕ ಸಮಸ್ಯೆಗಳ ಬಗ್ಗೆ ಆ, ಚರ್ಚಿಸಿ ಒಂದು ಬಲಿಷ್ಠವಾದ ವಿದ್ಯಾರ್ಥಿ ಚಳವಳಿನ ಕಟ್ಟಲಿಕ್ಕೋಸ್ಕರ ಇಡೀ ರಾಜ್ಯಾದ್ಯಂತ ಒಂದು ಎಸ್ ಎಫ್ ಐ ತನ್ನ ಆ, ಶ್ವೇತ ಪತಾಕೆ ಅಡಿಯಲ್ಲಿ ಇವತ್ತು ಹಾಸ್ಟೆಲ್ ವಿದ್ಯಾರ್ಥಿಗಳ ಸಮಸ್ಯೆಗಳ ಪರಿಹಾರಕ್ಕಾಗಿ, ಸ್ಕಾಲರ್ಶಿಪ್ ವಿದ್ಯಾ ಆ, ಬರಲಿರ್ತಕ್ಕಂಥ ಸ್ಕಾಲರ್ಶಿಪ್ ಬಿಡುಗಡೆಗಾಗಿ ಒತ್ತಾಯಿಸಿ ಅನೇಕ ವಿದ್ಯಾರ್ಥಿಗಳ ಇಂಜಿನಿಯರಿಂಗ್, ಮೆಡಿಕಲ್, ಆ, ಪದವಿ ವಿದ್ಯಾರ್ಥಿಗಳು, ಪಿ ಯು ಸಿ ಮತ್ತು ಹೈಸ್ಕೂಲು, ಪ್ರಾಥಮಿಕ ಇಂತಹ ಎಲ್ಲ ವಿಭಾಗದ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪು, ಹಾಸ್ಟೆಲ್ಲು ಮತ್ತು ಫೀಸ್ ಹೈಕ್ ಆಗಿರ್ತಕ್ಕಂಥ ಅನೇಕ ವಿಚಾರಗಳ ಇಟ್ಕೊಂಡು ಆ, ನಾಲ್ಕು ದಿನಗಳ ಕಾಲ ಒಂದು ಸುದೀರ್ಘ ಚರ್ಚೆಯನ್ನು ಮಾಡುವ ಮೂಲಕ ಇಡೀ ಕರ್ನಾಟಕದಲ್ಲಿ ಬಲಿಷ್ಠವಾದ ವಿದ್ಯಾರ್ಥಿ ಚಳವಳಿನ ಕಟ್ಟಲಿಕ್ಕೋಸ್ಕರ ನಾಲ್ಕು ದಿನಗಳ ಕಾಲ ಭಾರತ ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ರಾಜ್ಯ ಸಮಿತಿ ಆ ಒಂದು ಅಧ್ಯಯನ ಶಿಬಿರವನ್ನು ಕಾರ್ಯಕರ್ತರಿಗೂ ಮತ್ತು ವಿದ್ಯಾರ್ಥಿ ಸಮೂಹದ ಮುಖಂಡರುಗಳಿಗೆ ಆಯೋಜನೆ ಮಾಡಿದೆ. ಆ ಒಂದು ಆಯೋಜನೆ ಮಾಡ್ತಕ್ಕಂಥ ರಾಜ್ಯ ಅಧ್ಯಯನ ಶಿಬಿರಕ್ಕೆ ಹಾವೇರಿ ಜಿಲ್ಲೆ ಸೇರಿದಂಥ ರಾಜ್ಯದ ವಿವಿಧ ಜಿಲ್ಲೆಗಳಿಂದ, ತಾಲೂಕುಗಳಿಂದ ನೂರಾರು ಕಾರ್ಯಕರ್ತರು ಕೂಡ ಬಂದು ಭಾಗವಹಿಸ್ತಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಸಹಕಾರ ಮೂಡು ಮಾಡುವ ಮೂಲಕ ಈ ಒಂದು ಅಧ್ಯಯನ ಶಿಬಿರನ ಯಶಸ್ವಿ ಮಾಡಬೇಕಂತ ಮೂಲಕ ಕೇಳ್ಕೊತೇನೆ. ಬಸವರಾಜ್ ಎಸ್, ಎಸ್ ಎಫ್ ಐ ಜಿಲ್ಲಾಧ್ಯಕ್ಷರು, ಹಾವೇರಿ.